ಗೂಳಿ ಬಂದಂಗ್ ಬರ್ತಿದ್ಯಲ್ಲ, ಆಕ್ಸಿಡೆಂಟ್ ಆಗಿದ್ದಿದ್ರೆ?
ಆದ್ರೆ ಅಲ್ಲ, ಆಕ್ಸಿಡೆಂಟ್ ಆಗಿದೆ.
ಏನು, ಆಕ್ಸಿಡೆಂಟ್ ಆಗಿದ್ಯಾ?
ಹೌದು, ಅದು ಕೂಡ ಹಿಟ್ ಅಂಡ್ ರನ್. ಹೊಡೆದು ತಪ್ಪಿಸ್ಕೊಂಡ್ ಬರ್ತಾ ಇದ್ದಾರೆ.
ಯಾರು ಯಾರು ಆಕ್ಸಿಡೆಂಟ್ ಮಾಡಿದ್ದು?
ನಾನ್ ಯಾವ ಆಕ್ಸಿಡೆಂಟು ಮಾಡಿಲ್ಲ. ನನ್ ದಾರಿಗೆ ಸುಮ್ ಸುಮ್ನೆ ಅಡ್ಡ ಬಂದ್ರೆ ಸಿಕ್ಕಾಕೊಂಡ್ ಸತ್ತಿರ್ತಾರೆ ಅಷ್ಟೇ.
ಒಬ್ಬ ಗುರು ಅಂದ್ರೆ ಕೈ ಹಿಡಿದು ಕತ್ಲಿಂದ ಬೆಳಕು ಕರ್ಕೊಂಬರೋರು. ಆದ್ರೆ ನೀನು ಅಂತ ಗುರುನೇ ಕತ್ಲೆ ತಳ್ಳೋದಕ್ಕೆ ಪ್ರಯತ್ನ ಪಡ್ತಿದ್ಯಾ?
Snehada Kadalalli, Snehada Kadalalli.